मैं लाल किले से तिरंगे की साक्षी में देश के राजनीतिक दलों से आग्रह करता हूं, देश के संविधान को समझने वाले लोगों से आग्रह करता हूं कि भारत की प्रगति के लिए, भारत के संसाधनों का सर्वाधिक उपयोग जन सामान्य के लिए हो, उसके लिए वन नेशन वन इलेक्शन के सपने को साकार करने के लिए हमें आगे आना चाहिए।
ಒಂದು ದೇಶ ಒಂದು ಚುನಾವಣೆ ಜಾರಿಗಾಗಿ ಎನ್ಡಿಎ ನೇತೃತ್ವದ ಕೇಂದ್ರ ಸರ್ಕಾರ ಸಿದ್ಧತೆಗಳನ್ನು ನಡೆಸುತ್ತಿದೆ. ಒಂದು ದೇಶ ಒಂದು ಚುನಾವಣೆ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುವಂತಹ ಮೂರು ಮಸೂದೆಗಳ ಮಂಡನೆಗೆ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ಮುಂದಾಗಿದೆ. ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದ ಉನ್ನತ ಸಮಿತಿಯು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆಗಳೊಂದಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ನಡೆಸುವ ಪ್ರಸ್ತಾಪವನ್ನು ಸಂಸತ್ತಿನ ಮುಂದಿಟ್ಟಿದೆ. ಒಂದು ದೇಶ ಒಂದು ಚುನಾವಣೆ ಕಲ್ಪನೆ ಸರಿಯಿದೆಯೇ? ಈ ಕಲ್ಪನೆಯ ಹಿಂದೆ ಇರುವ ಬಿಜೆಪಿಯ ಅಜೆಂಡಾವೇನು? ವಿವಿಧ ರಾಜಕೀಯ ಪಕ್ಷಗಳು ಇದಕ್ಕೆ ಏನು ಹೇಳುತ್ತವೆ ಎಂಬುದರ ಕುರಿತಾಗಿ Janashakthi Media ಸರಣಿ ಕಾರ್ಯಕ್ರಮ ನಡೆಸುತ್ತಿದೆ. ಇಂದಿನ ಸಂಚಿಕೆಯಲ್ಲಿ ಕಾಂಗ್ರೆಸ್ಸಿನ ಹಿರಿಯ ನಾಯಕರಾದ ಬಿ ಎಲ್ ಶಂಕರ್ ಮಾತನಾಡಿದ್ದಾರೆ.
ಭಾರತದ ಸಂವಿಧಾನದ ಪ್ರಕಾರ ಭಾರತದಲ್ಲಿ ಸಂಸದೀಯ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ಪದ್ಧತಿಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಅದರ ಪ್ರಕಾರ ಶಾಸನ ಸಭೆಗಳಿಗೆ ಮತ್ತು ಸಂಸ್ಥೆಗೆ ಸಂಸತ್ತಿಗೆ ಐದು ವರ್ಷಕ್ಕೊಂದು ಸರ್ತಿ ಚುನಾವಣೆ ನಡೀಬೇಕು ಮತ್ತು ಯಾವುದಾದ್ರೂ ಕಾರಣಕ್ಕೆ ಶಾಸನ ಸಭೆ ಅಥವಾ ಸಂಸತ್ತು ಮಧ್ಯದಲ್ಲಿ ವಿಸರ್ಜನೆಗೊಂಡರೂ ಕೂಡ ಆರು ತಿಂಗಳೊಳಗೆ ಚುನಾವಣೆ ನಡೀಬೇಕು ಅನ್ನೋದು ಸಂವಿಧಾನದಲ್ಲಿರುವಂಥ ಒಂದು ಆಶಯ. ಅದರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿಯಲ್ಲಿ ನಡೆದಂಥ ಮೊದಲನೇ ಚುನಾವಣೆಯಿಂದ ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯವರೆಗೆ ನಡೆದಂಥ ಚುನಾವಣೆಯಲ್ಲಿ ಪ್ರತಿ ಐದು ವರ್ಷಕ್ಕೊಂದು ಸರ್ತಿ ಚುನಾವಣೆ ನಡೆದಿದೆ ಮತ್ತು ಲೋಕಸಭೆಗೆ ಮತ್ತು ವಿಧಾನಸಭೆಗಳಿಗೆ ಏಕಕಾಲದಲ್ಲಿ ಚುನಾವಣೆ ನಡೆಯುವಂಥ ಒಂದು ಸ್ಥಿತಿ ಅವತ್ತಿನ ರಾಜಕಾರಣದ ಸಂದರ್ಭದಲ್ಲಿತ್ತು. ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿನಲ್ಲಿ ಅನೇಕ ರಾಜ್ಯಗಳಲ್ಲಿ ಜನಾಭಿಪ್ರಾಯ ಬೇರೆ ಬೇರೆ ಬಂದಂಥ ಕಾರಣಕ್ಕೋಸ್ಕರ ಅನೇಕ ಪ್ರಾದೇಶಿಕ ಪಕ್ಷಗಳು ಕೂಡ ಅಲ್ಲಿ ಅಧಿಕಾರ ಹಿಡಿಯುವಂಥ ಒಂದು ಸಂದರ್ಭ ಬಂತು. ಅದರ ಜೊತೆ ಜೊತೆಗೆ ಪ್ರಾದೇಶಿಕ ಪಕ್ಷಗಳಲ್ಲಿ ಬಂದಂಥ ಭಿನ್ನಾಭಿಪ್ರಾಯದ ಕಾರಣದಿಂದಾಗಿ ಮತ್ತು ಕಾಂಗ್ರೆಸ್ಸು ದುರ್ಬಲಗೊಂಡಂಥ ಕಾರಣಕ್ಕೋಸ್ಕರ ಅನೇಕ ರಾಜ್ಯದ ವಿಧಾನಸಭೆಗಳು ಸಂಪೂರ್ಣ ಅವಧಿಯನ್ನು ಪೂರೈಸಲಿಕ್ಕೆ ಸಾಧ್ಯ ಆಗದೆ ಅವು ವಿಸರ್ಜನೆ ಆಗುವಂಥ ಒಂದು ಸ್ಥಿತಿನೂ ಕೂಡ ಬಂದಿರುವಂಥದ್ದನ್ನು ಕೂಡ ನಾವು ಗಮನಿಸ್ಬೋದಾಗಿದೆ. ಅಲ್ಲಿಂದ ನಂತರ ಇಲ್ಲಿವರೆಗೆ ಅನೇಕ ರಾಜ್ಯಗಳಲ್ಲಿ ಚುನಾವಣೆಗಳು ಬೇರೆ ಬೇರೆ ದಿನಾಂಕಗಳಲ್ಲಿ ಬೇರೆ ಬೇರೆ ವರ್ಷಗಳಲ್ಲಿ ನಡೆದಿದ್ದಾವೆ. ಸಂಸತ್ತಿಗೆ ಅನೇಕ ಮಧ್ಯಂತರ ಚುನಾವಣೆಗಳು ಕೂಡ ನಡೆದಿದ್ದಾವೆ.
ಎಲ್ಲಿವರೆಗೆ ಅಂದರೆ ಸಾವಿರದ ಒಂಬೈನೂರ ತೊಂಬತ್ತಾರು, ತೊಂಬತ್ತೆಂಟು, ತೊಂಬತ್ತೊಂಬತ್ತು, ಐದು ವರ್ಷದೊಳಗೆ ಮೂರು ಬಾರಿ ಸಂಸತ್ತಿಗೆ ಚುನಾವಣೆ ನಡೆದಿರುವಂಥ ಉದಾಹರಣೆಯೂ ಕೂಡ ನಮ್ಮ ಮುಂದೆ ಇದೆ. ಇದರಿಂದಾಗಿ ಈಗ ಬಂದಿರುವಂಥ ಒಂದು ಅಭಿಪ್ರಾಯ, ಸಂಸತ್ತಿಗೆ ಮತ್ತು ಶಾಸನ ಸಭೆಗಳಿಗೆ ಬೇರೆ ಬೇರೆಯಾಗಿ ಆಗಾಗ ಚುನಾವಣೆಗಳು ನಡೀತಾ ಇದ್ದರೆ ಅಭಿವೃದ್ಧಿ ಕೆಲಸಗಳಿಗೆ ತೊಂದರೆ ಆಗ್ತದೆ ಮತ್ತು ನಿರಂತರವಾಗಿ ಅಲ್ಲಿ ಕೋಡ್ ಆಫ್ ಕಾಂಡಕ್ಟ್ ಇರುವಂಥ ಕಾರಣಕ್ಕೋಸ್ಕರ ಅಭಿವೃದ್ಧಿ ಕೆಲಸಗಳನ್ನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾಕೆ ಏಕಕಾಲಕ್ಕೆ ಚುನಾವಣೆ ನಡಿಬಾರ್ದು ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ದೊಡ್ಡ ಪ್ರಮಾಣದಲ್ಲೇ ಆರಂಭ ಆಗಿದೆ. ಮತ್ತು ಈಗಿರುವಂಥ ಕೇಂದ್ರ ಸರ್ಕಾರ ಮಾಜಿ ರಾಷ್ಟ್ರಪತಿಗಳಾದಂಥ ರಾಮನಾಥ್ ಕೋವಿಂದ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅವರಿಂದ ಒಂದು ವರದಿಯನ್ನು ಪಡೆದುಕೊಂಡು ಒಂದು ದೇಶ ಒಂದೇ ಚುನಾವಣೆ ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಈಗ ಮುಂದಾಗಿರುವಂಥ ಸಂದರ್ಭದಲ್ಲಿ ಈ ಚರ್ಚೆಯನ್ನು ನಾವು ನಡೆಸ್ತಾ ಇದ್ದೇವೆ. ಒಂದು ದೇಶ ಒಂದು ಚುನಾವಣೆ ಕೇಳಲಿಕ್ಕೆ ಭಾಳ ಚೆನ್ನಾಗಿ ಕಾಣ್ತದೆ, ನೋಡಲಿಕ್ಕೂ ಚೆನ್ನಾಗಿ ಕಾಣ್ತದೆ, ಮೇಲ್ನೋಟಕ್ಕೆ ನೋಡಿದಂಥ ಸಂದರ್ಭದಲ್ಲಿ ಹೌದಲ್ಲ ಅಂತೇಳಿ ಕೂಡ ಅನ್ನಿಸ್ತದೆ. ಆದರೆ ಅದನ್ನು ಜಾರಿ ಮಾಡಬೇಕಂತ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳಿದ್ದಾವೆ. ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಈ ದೇಶದಲ್ಲಿದ್ದಂಥ ರಾಜಕೀಯ ಸ್ಥಿತಿಗತಿಗಳೇ ಬೇರೆ, ಇವತ್ತಿರುವಂಥ ಸ್ಥಿತಿಗತಿಗಳೇ ಬೇರೆ. ಇವತ್ತು ಅನೇಕ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಅಧಿಕಾರದಲ್ಲಿದ್ದಾವೆ ಅಥವಾ ಪ್ರಾದೇಶಿಕ ಪಕ್ಷಗಳ ಸಹಕಾರದಿಂದ ರಾಷ್ಟ್ರೀಯ ಪಕ್ಷಗಳು ಸಮ್ಮಿಶ್ರ ಸರ್ಕಾರವನ್ನು ರಚನೆ ಮಾಡಿರುವಂಥ ಉದಾಹರಣೆಗಳು ಬೇಕಾದಷ್ಟು ಭಾರತ ದೇಶದಲ್ಲಿ ಅನೇಕ ರಾಜ್ಯಗಳಲ್ಲಿ ಇದ್ದಾವೆ. ಕೇಂದ್ರ ಸರ್ಕಾರವೂ ಕೂಡ ಈಗ ಒಂದು ಅನೇಕ ಪಕ್ಷಗಳಿಂದ ಕೂಡಿರುವಂಥ ಒಂದು ಒಕ್ಕೂಟದ ಸರ್ಕಾರವೇ ಆಗಿರುವಂಥದ್ದನ್ನು ಕೂಡ ಈಗ ನಾವು ಗಮನಿಸ್ತಾ ಇದ್ದೇವೆ. ಹಾಗಾಗಿ ಇದರಿಂದ ಆಗುವ ಲಾಭಗಳಿಗಿಂತ ಈ ಒಂದು ವ್ಯವಸ್ಥೆ ಜಾರಿ ತರಲಿಕ್ಕೆ ಇರುವಂಥ ಸವಾಲುಗಳೇನು ಅನ್ನೋದನ್ನು ನಾವು ನೋಡಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು, ಒಬ್ಬ ವ್ಯಕ್ತಿ ಯಾವುದೋ ಕಾರಣಕ್ಕೆ ತನ್ನ ಸದಸ್ಯತ್ವವನ್ನು ಕಳ್ಕೊಂಡ್ರೆ, ಶಾಸಕ ಅಥವಾ ಸಂಸದ ರಾಜೀನಾಮೆ ಕೊಟ್ಟರೆ ಅಥವಾ ನಿಧನರಾದರೆ ಅಥವಾ ಅವರು ಅನರ್ಹಗೊಂಡ್ರೆ ಕಾನೂನಿನ ಪ್ರಕಾರ, ಆಗ ಒಂದು ಸ್ಥಳ ವ್ಯಾಕ ಖಾಲಿ ಆಗ್ತದೆ. ಅದಕ್ಕೆ ಉಪಚುನಾವಣೆ ನಡೆಸಬೇಕೇ ಬೇಡವೇ, ಆಗ ಮತ್ತೆ ಮಧ್ಯಂತರ ಚುನಾವಣೆ ಆಗೋದಿಲ್ವೇ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಅನೇಕ ಪಕ್ಷಗಳ ಸಮ್ಮಿಶ್ರ ಸರ್ಕಾರ ಇರುವ ಕಾರಣಕ್ಕೆ ಅಥವಾ ಒಂದೇ ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಬಂದಂತಹ ಸಂದರ್ಭದಲ್ಲಿ ಒಂದು ಸರ್ಕಾರ ಮಧ್ಯದಲ್ಲೇ ತನ್ನ ಅಧಿಕಾರವನ್ನು ಐದು ವರ್ಷದ ಅವಧಿಗಿಂತ ಮುಂಚೆಯೇ ತನ್ನ ಅಧಿಕಾರವನ್ನು ಕಳೆದುಕೊಂಡ್ರೆ, ಆಗ ಸರ್ಕಾರ ರಚನೆ ಮಾಡುವಂಥ ಸ್ಥಿತಿನಲ್ಲಿ ಯಾರೂ ಇಲ್ಲ ಅಂತಾದಾಗ ಅಲ್ಲಿ ಚುನಾವಣೆ ನಡೆಸಬೇಕೆ ಅಥವಾ ಅವಧಿ ಪೂರ್ಣ ಆಗಲ್ಲಿವರೆಗೆ ಅದನ್ನು ರಾಷ್ಟ್ರಪತಿ ಆಡಳಿತಕ್ಕೆ ಒಳಪಡಿಸಬೇಕೆ ಅನ್ನೋ ಪ್ರಶ್ನೆ ಬರ್ತದೆ. ಇದೇ ಒಂದು ವಾದ ಸಂಸತ್ತಿನ ಬಗ್ಗೆನೂ ಮಾಡಲಿಕ್ಕೆ ಸಾಧ್ಯತೆ ಇದೆ. ಸಂಸತ್ತಿನಲ್ಲೂ ಕೂಡ ನಾನಾ ಕಾರಣಗಳಿಗೋಸ್ಕರ ರಾಜಕೀಯ ಪಕ್ಷಗಳಲ್ಲಿ ಭಿನ್ನಾಭಿಪ್ರಾಯ ಬಂದು ಅದು ವಿಘಟನೆಯಾಗಿ ಬಹುಮತ ಕಳ್ಕೊಂಡಂಥ ಸಂದರ್ಭದಲ್ಲಿ ಪರ್ಯಾಯ ಸರ್ಕಾರ ರಚನೆ ಮಾಡುವಂಥ ಸ್ಥಿತಿನಲ್ಲಿ ಯಾರೂ ಇಲ್ಲದೆ ಹೋದಾಗ ಅದನ್ನು ಏನು ಮಾಡಬೇಕು? ಅಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ತರುವಂಥ ವ್ಯವಸ್ಥೆ ಇಲ್ಲ ಕೇಂದ್ರದಲ್ಲಿ. ಆಗ ಸರ್ಕಾರವನ್ನು ಮೈನಾರಿಟಿ ಗೌರ್ಮೆಂಟ್ ನಡೆಸಬೇಕೆ ಅಥವಾ ನ್ಯಾಷನಲ್ ಗೌರ್ಮೆಂಟ್ ಮಾಡಬೇಕೆ, ಸಮ್ಮಿಶ್ರ ಸರ್ಕಾರ ಮಾಡಲಿಕ್ಕೆ ಸಾಧ್ಯತೆಗಳನ್ನು ಪರಿಶೀಲನೆ ಮಾಡಬೇಕು ಅನ್ನೋಂಥ ಅನೇಕ ಪ್ರಶ್ನೆಗಳಿದ್ದಾವೆ. ಇದಕ್ಕೆಲ್ಲದಕ್ಕೂ ಕೂಡ ಒಂದು ಪರಿಹಾರವನ್ನು ರಾಮನಾಥ್ ಕೋವಿಂದ್ ಅವರ ಸಮಿತಿ ಸೂಚಿಸಿದೆ. ಆದರೆ ಅವೆಲ್ಲವೂ ಕೂಡ ಅಂತಿಮವಾಗಿ ಎಲ್ರಿಗೂ ಒಪ್ಪಿಗೆ ಆಗುವಂಥ ಪರಿಹಾರಗಳಲ್ಲ ಅನ್ನೋದು ಇವತ್ತು ಬೇರೆ ಬೇರೆ ರಾಜಕೀಯ ಪಕ್ಷಗಳ ಪ್ರತಿಕ್ರಿಯೆ ನೋಡಿದಂಥ ಸಂದರ್ಭದಲ್ಲಿ ನಮಗೆ ಅನ್ನಿಸ್ತಾ ಇರುವಂಥದ್ದು. ಇಲ್ಲಿ ಮುಖ್ಯವಾಗಿ ಬರುವಂಥ ವಿಚಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧ, ಫೆಡರಲ್ ಸಿಸ್ಟಮ್ಗೆ ಇದು ಉಂಟು ಮಾಡಬಹುದಾದಂಥ ಹಾನಿ ಮತ್ತು ಅದರಿಂದ ಪ್ರಬಲವಾಗಿರ್ತಕ್ಕಂಥ ಒಬ್ಬ ನಾಯಕನನ್ನು ಪಡೆದಂಥ ರಾಷ್ಟ್ರೀಯ ಪಕ್ಷಕ್ಕೆ ಹೆಚ್ಚು ಲಾಭ ಆಗುವಂಥ ಸಾಧ್ಯತೆ ಮತ್ತು ರಾಜ್ಯ ಮತ್ತು ರಾ ಲೋಕಸಭೆ ಮತ್ತು ಶಾಸನಸಭೆಗೆ ಒಟ್ಟಿಗೆ ಚುನಾವಣೆ, ರಾಜ್ಯ ಕೇಂದ್ರಕ್ಕೆ ಒಟ್ಟಿಗೆ ಚುನಾವಣೆ ನಡೆದಂಥ ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಹೆಚ್ಚು ಲಾಭ ಆಗ್ತದೆ, ಪ್ರಾದೇಶಿಕ ಪಕ್ಷಗಳಿಗೆ ತೊಂದರೆ ಆಗ್ತದೆ ಅನ್ನುವಂಥ ಒಂದು ವಾದವನ್ನು ಕೂಡ ಅನೇಕ ಜನ ಮಂಡಿಸಿರೋದನ್ನು ನಾವೆಲ್ಲ ಕೂಡ ಕೇಳ್ತಾ ಇದ್ದೇವೆ. ಹಾಗಾದರೆ ಇದಕ್ಕೆ ಪರಿಹಾರಗಳೇನು ಅನ್ನೋದನ್ನು ಯೋಚನೆ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಇದಕ್ಕೆ ಬರೇ ಒಂದು ಚುನಾವಣೆ ದೃಷ್ಟಿಯಿಂದ ಇದು ನೋಡೋದಲ್ಲ, ಸಂಪೂರ್ಣವಾಗಿ ಚುನಾವಣಾ ನಮ್ಮ ಒಂದು ವ್ಯವಸ್ಥೆ ಏನಿದೆ ಅದನ್ನು ನಿರ್ವಹಿಸ್ತಕ್ಕಂಥ ಸಂಸ್ಥೆಗಳೇನಿದೆ, ಚುನಾವಣಾ ಭಾರತದ ಚುನಾವಣಾ ಆಯೋಗ ಅದು ಕಾರ್ಯನಿರ್ವಹಿಸ್ತಿರುವಂಥ ರೀತಿ ಮತ್ತು ಚುನಾವಣೆಗಳಿಗೆ ಪ್ರಕ್ರಿಯೆಗಳನ್ನ ನಡೆಸ್ತಿರುವಂಥ ರೀತಿ, ಇದರ ಬಗ್ಗೆನೂ ಚರ್ಚೆ ಆಗಬೇಕಾಗಿದೆ. ಅಲ್ಲೂ ಕೂಡ ಅನೇಕ ಸುಧಾರಣೆಗಳಾಗಬೇಕಾಗಿದೆ. ಮತ್ತು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಅಮೂಲಾಗ್ರವಾಗಿ ಬದಲಾವಣೆ ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಚುನಾವಣೆಗಳಲ್ಲಿ ಸಾಮಾನ್ಯವಾಗಿ ಬಹುಮತವನ್ನು ಗಳಿಸೋದು ಅಂದರೆ ವಿನ್ನಿಂಗ್ ಮೆಜಾರಿಟಿ ಅಂತೇಳಿ ಇತ್ತು ಇದುವರೆಗೆ. ಆದರೆ ಈಗ ಕಳೆದ ಕೆಲವು ವರ್ಷಗಳಿಂದ ಈಚೆಗೆ, ಹತ್ತು ವರ್ಷದಿಂದ ಈಚೆಗೆ ಮ್ಯಾನುಫ್ಯಾಕ್ಚರಿಂಗ್ ಮೆಜಾರಿಟಿನೂ ಕೂಡ ಪ್ರಾರಂಭ ಆಗಿದೆ. ಯಾವುದೋ ಪಕ್ಷದಲ್ಲಿದ್ದಂಥವ್ರನ್ನ ಕೆಲವ್ರನ್ನ ರಾಜೀನಾಮೆ ಕೊಡಿಸೋದು, ಆಡಳಿತ ಪಕ್ಷಕ್ಕೆ ಸೇರಿಸೋಂಥದ್ದು ಅವ್ರನ್ನ, ಆಡಳಿತ ಪಕ್ಷಕ್ಕೆ ಅವರು ಸೇರಿದ ನಂತರ ಅವರಿಂದ ಮತ್ತೆ ಚುನಾವಣೆ ನಡೆಸುವಂಥದ್ದು, ಈ ಥರದ ಒಂದು ವ್ಯವಸ್ಥೆ ಕೂಡ ಇತ್ತೀಚೆಗೆ ಅನೇಕ ರಾಜ್ಯಗಳಲ್ಲಿ ನಾವು ನಡೀತಾ ಇರುವಂಥದ್ದನ್ನ ನೋಡ್ತಾ ಇದ್ದೇವೆ. ಇದು ಕೂಡ ಒಂದು ಪ್ರತಿಕೂಲವಾದಂಥ ಪರಿಣಾಮವನ್ನು ಇಡೀ ಚುನಾವಣಾ ವ್ಯವಸ್ಥೆ ಮೇಲೆ ಬೀರ್ತಾ ಇದೆ. ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಒಂದು ಒಂದು ದೇಶ ಒಂದು ಚುನಾವಣೆ ಜೊತೆ ಜೊತೆಗೇ ಅಮೂಲಾಗ್ರವಾಗಿ ಚುನಾವಣಾ ಆಯೋಗವನ್ನು ಸುಧಾರಣೆ ಮಾಡುವಂಥ ಮತ್ತು ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಸಂಪೂರ್ಣವಾಗಿ ಪರಿಷ್ಕರಿಸಿರುವಂಥ ಒಂದು ಅವಶ್ಯಕತೆ ಇದೆ. ಚುನಾವಣಾ ಆಯೋಗಕ್ಕೆ ನೇಮಕ ಆಗುವಂಥ ಸದಸ್ಯರುಗಳು ಯಾರಿದ್ದಾರೆ ಅವರನ್ನು ನೇಮಕ ಮಾಡುವಂಥದ್ರಲ್ಲಿ ಇನ್ನೊಂದಷ್ಟು ಪಾರದರ್ಶಕವಾದಂಥ ವ್ಯವಸ್ಥೆ ಬೇಕಾಗ್ತದೆ. ಅದು ಬರೀ ಕೇಂದ್ರ ಸರ್ಕಾರದ ಸುಪರ್ದಿಗಿರದೆ ಅದರಲ್ಲಿ ಭಾರತದ ಉಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟು, ಪ್ರತಿಪಕ್ಷದವರ ಒಂದು ಮಾತಿಗೂ ಕೂಡ ಹೆಚ್ಚಿನ ಮನ್ನಣೆ ಮತ್ತು ಮಾನ್ಯತೆ ದೊರಿಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಅದು ಸುಧಾರಣೆ ಆಗಬೇಕು. ಮತ್ತು ಇಡೀ ಚುನಾವಣೆ ಪ್ರಕ್ರಿಯೆಯನ್ನು ಅದು ಪ್ರಾರಂಭ ಆದಲ್ಲಿಂದ ಮುಗಿಯಲ್ಲಿವರೆಗೆ ಅದನ್ನೊಂದು ಸೂಪರ್ವೈಸ್ ಮಾಡಲಿಕ್ಕೆ ಒಂದು ನ್ಯಾಯಾಧೀಶರುಗಳು ಒಳಗೊಂಡಂಥ ಒಂದು ಕಮಿಟಿ ಇರಬೇಕಾಗಿರ್ತಕ್ಕಂಥದ್ದು ಕೂಡ ಅವಶ್ಯಕತೆ ಇದೆ. ಮತ್ತೀಗ ಚುನಾವಣೆ ಪ್ರಕ್ರಿಯೆಯಲ್ಲಿ ಬಳಸ್ತಾ ಇರುವಂಥ ಮತಯಂತ್ರಗಳ ಬಗ್ಗೆ ಬಂದಿರುವಂಥ ಆಕ್ಷೇಪಗಳಿಗೂ ಕೂಡ ಒಂದು ನಿರ್ದಿಷ್ಟವಾದಂಥ ಎಲ್ಲ ಅನುಮಾನಗಳನ್ನು ಪರಿಹರಿಸುವಂಥ ಒಂದು ಉತ್ತರವನ್ನು ಕೂಡ ತಾಂತ್ರಿಕ ತಜ್ಞರು ಕೊಡಬೇಕಾಗಿದೆ. ಅದೇನೇ ಇದ್ದರೂ ಕೂಡ ಇದರ ಜೊತೆ ಜೊತೆಗೆ ಪಕ್ಷಾಂತರ ನಿಷೇಧ ಕಾಯ್ದೆಯನ್ನು ಕೂಡ ನಾವು ಸುಧಾರಿಸುವಂಥ ಸಂದರ್ಭದಲ್ಲಿ ನನ್ನ ದೃಷ್ಟಿನಲ್ಲಿ ಒಂದು ದೇಶ ಒಂದು ಚುನಾವಣೆ ಬಗ್ಗೆ ನಾವು ಮುಂದುವರಿಯೋದಕ್ಕಿಂತ ಮುಂಚೆ ದೋಷರಹಿತವಾಗಿರ್ತಕ್ಕಂಥ ಒಂದು ವೋಟರ್ ಲಿಸ್ಟನ್ನು, ಮತದಾರರ ಪಟ್ಟಿಯನ್ನು ತಯಾರು ಮಾಡಲಿಕ್ಕೆ ಮೊದಲು ನಾವು ಪ್ರಯತ್ನ ಮಾಡಬೇಕು. ಬಹುತೇಕ ಮತ ಪಟ್ಟಿಗಳಲ್ಲಿ, ವೋಟರ್ಸ್ ಲಿಸ್ಟ್ಗಳಲ್ಲಿ ಅನೇಕ ಲೋಪಗಳಿರುವಂಥದ್ದನ್ನ ಅನೇಕ ರಾಜಕೀಯ ಪಕ್ಷಗಳು ದೂರ್ತಾ ಇದ್ದಾವೆ. ಕೊನೆ ಹಂತದಲ್ಲಿ ಮಾಡ್ತಾರೆ ಮತ್ತು ಅದು ಮಾಡುವಂಥ ಸಂದರ್ಭದಲ್ಲಿ ಅನೇಕ ಲೋಪಗಳಿರ್ತವೆ, ಕೆಲವು ಉದ್ದೇಶಪೂರ್ವಕವಾಗಿ ಆಗಿರ್ತವೆ. ನಿರ್ದಿಷ್ಟ ಸಮುದಾಯದವ್ರನ್ನ, ನಿರ್ದಿಷ್ಟ ವರ್ಗದವ್ರನ್ನ ಆ ಚುನಾವಣೆ ಪ್ರಕ್ರಿಯೆಯಿಂದ ಹೊರಗಿಡುವಂಥ ಒಂದು ಪ್ರಯತ್ನವೂ ನಡೀತದೆ ಅನ್ನುವಂಥ ಆರೋಪಗಳಿದ್ದಾವೆ. ಹಾಗಾಗಿ ಯಾವುದೇ ರೀತಿಯ ದೋಷ ಇಲ್ಲದೇ ಇರುವಂಥ ಒಂದು ಮತದಾರರ ಪಟ್ಟಿಯ ಮೊದಲನೇ ಆದ್ಯತೆ ಆಗಬೇಕು. ಎರಡನೇದು, ಚುನಾವಣಾ ದಿನಾಂಕಗಳನ್ನು ನಿಗದಿ ಮಾಡುವಂಥ ಸಂದರ್ಭದಲ್ಲೂ ಕೂಡ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದ ಸಹಮತಿಯಿಂದ ಅದು ಘೋಷಣೆ ಆಗುವಂಥ ರೀತಿಯಲ್ಲಿ ನೋಡಿಕೊಳ್ಬೇಕು. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಅನೇಕ ರಾಷ್ಟ್ರಗಳಲ್ಲಿರುವಂತೆ ಅಮೆರಿಕವೂ ಸೇರಿದಂತೆ ಎಲ್ಲ ರಾಷ್ಟ್ರಗಳಲ್ಲಿ ಇರುವಂಥ ಒಂದು ಸ್ಥಿತಿ ಏನಿದೆ, ಒಂದು ಪ್ರಮುಖವಾದಂಥ ಹುದ್ದೆಗಳೇನಿದ್ದಾವೆ ಅದಕ್ಕೆ ಎರಡು ಅವಧಿಗಿಂತ ಜಾಸ್ತಿ ಅವಕಾಶ ಇರಬಾರ್ದು. ರಾಷ್ಟ್ರಪತಿ ಆಗಲಿ, ಪ್ರಧಾನಮಂತ್ರಿ ಆಗಲಿ, ರಾಜ್ಯಪಾಲರಾಗಲಿ, ಮುಖ್ಯಮಂತ್ರಿ ಆಗಲಿ, ನನ್ನ ಪ್ರಕಾರ ಈ ಸಚಿವರುಗಳು ಆದರೂ ಕೂಡ ಹತ್ತು ವರ್ಷ ಅಥವಾ ಎರಡು ಅವಧಿಗಿಂತ ಜಾಸ್ತಿ ಅವರ ಅಧಿಕಾರದಲ್ಲಿ ಇರಲಿಕ್ಕೆ ಅವಕಾಶ ಇರಬಾರ್ದು. ಆ ರೀತಿಯ ಒಂದು ಸುಧಾರಣೆಯನ್ನು ಕೂಡ ಬರಬೇಕು. ಮತ್ತು ಲೋಕಸಭೆಗೆ ಮತ್ತು ಶಾಸನಸಭೆಗಳಿಗೆ ಒಂದು ಫಿಕ್ಸೆಡ್ ಟರ್ಮ್, ಐದು ವರ್ಷಗಳ ಫಿಕ್ಸೆಡ್ ಟರ್ಮ್ ಇರಬೇಕು. ಅದಕ್ಕೆ ಯಾವುದೇ ಕಾರಣಕ್ಕೂ ಮಧ್ಯಂತರ ಚುನಾವಣೆ ನಡೀದೇ ಇರುವಂಥ ರೀತಿಯಲ್ಲಿ ಒಂದು ಆಡಳಿತ ಪಕ್ಷದ ಮೇಲೆ ಅವಿಶ್ವಾಸ ನಿರ್ಣಯ ಬಂದರೆ ಅದರ ಜೊತೆ ಜೊತೆಗೆ ವಿಶ್ವಾಸ ನಿರ್ಣಯವನ್ನು ಕೂಡ ಮಂಡಿಸುವಂಥ ಒಂದು ವ್ಯವಸ್ಥೆ ಬಂದು, ಆಗ ಒಂದು ಸರ್ಕಾರ ಹೋದರೆ ಮತ್ತೊಂದು ಸರ್ಕಾರ ರಚನೆ ಆಗಲಿಕ್ಕೆ ಅವಕಾಶ ಇರುವಂಥ, ಅಥವಾ ಆ ಸರ್ಕಾರ ಯಾರಿಗೂ ರಚನೆ ಮಾಡುವಂಥ ಸ್ಥಿತಿ ಇಲ್ಲದಿದ್ದಂಥ ಸಂದರ್ಭದಲ್ಲಿ ಒಂದು ಅಲ್ಪ ಬಹುಮತದ ಮೈನಾರಿಟಿ ಗೌರ್ಮೆಂಟ್ ನಡೆಸುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಪರಿಗಣಿಸ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅದ್ರ ಜೊತೆ ಜೊತೆಗೆ ಯಾರಾದರೂ ಒಬ್ಬ ಶಾಸಕ ಅಥವಾ ಸಂಸದ ನಿಧನರಾದರೆ, ರಾಜೀನಾಮೆ ಕೊಟ್ಟರೆ ಅಥವಾ ಡಿಸ್ಕ್ವಾಲಿಫೈ ಆದರೆ ಆ ಸಂದರ್ಭದಲ್ಲಿ ಉಳಿದಿರ್ತಕ್ಕಂಥ ಅವಧಿಗೆ ಉಪಚುನಾವಣೆ ನಡೆಸದೆ ಜನಗಳ ಎರಡನೇ ಆಯ್ಕೆ ಏನಾಗಿರ್ತದೆ, ಯಾರಿಗೆ ಎರಡನೇ ಹೆಚ್ಚಿನ ಮತವನ್ನು ಕೊಟ್ಟವರು ಎರಡನೇ ಅಭ್ಯರ್ಥಿಯಾಗಿ ಇರ್ತಾರೆ ಅವರು, ಅಂಥವ್ರನ್ನ ಉಳಿದ ಅವಧಿಗೆ ಅವರು ಸದಸ್ಯರಾಗುವಂಥ ರೀತಿಯಲ್ಲಿ ಕಾನೂನಲ್ಲಿ ಸುಧಾರಣೆ ತರಬೇಕಾಗಿರತಕ್ಕಂಥ ಅವಶ್ಯಕತೆ ಇದೆ. ಇದರ ಜೊತೆ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಅನೇಕ ರಾಜ್ಯಗಳಲ್ಲಿ ಹಣ ಮತ್ತು ಜಾತಿ ಬೀರ್ತಾ ಇರುವಂಥ ಪ್ರಭಾವ ಇಡೀ ಚುನಾವಣೆ ಪ್ರಕ್ರಿಯೆ ಅಷ್ಟೇ ಅಲ್ಲ, ಪ್ರತಿಯೊಂದು ರಾಜಕೀಯ ಪಕ್ಷಗಳು ಬಹುತೇಕ ಎಡಪಂಥೀಯರನ್ನ ಹೊರತುಪಡಿಸಿದರೆ ಬಹುತೇಕ ರಾಜಕೀಯ ಪಕ್ಷಗಳೆಲ್ಲ ಇವತ್ತು ಹಣವಂತರ ಕೈಗೆ ಸಿಕ್ಕಿರುವಂಥದ್ದು, ಹಣವಂತರೇ ಅವರನ್ನ ನಿರ್ವಹಿಸುವಂಥ ಒಂದು ಸ್ಥಿತಿ ಬಂದಿರುವಂಥದ್ದು. ಹಣ ಜಾತಿ ಇದ್ದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋಂಥ ಒಂದು ಸ್ಥಿತಿಯ ನಿರ್ಮಾಣ ಆಗಿದೆ. ಇದರಿಂದ ರಾಜಕಾರಣವನ್ನು ಹೊರಗೆ ತರುವಂಥ ಒಂದು ದೊಡ್ಡದಾಗಿರ್ತಕ್ಕಂಥ ಕೆಲಸ ಆಗಬೇಕು. ಹಾಗಾಗಿ ಇಡೀ ಚುನಾವಣಾ ಪ್ರಕ್ರಿಯೆಯಲ್ಲಿ ಪ್ರಚಾರಕ್ಕೆ ಸಂಬಂಧಪಟ್ಟಾಗಿರುವಂಥ ಅನೇಕ ಇವತ್ತಿನ ಕೆಟ್ಟ ಒಂದು ಪರಿಸ್ಥಿತಿಯನ್ನು ಸುಧಾರಣೆ ಮಾಡಲಿಕ್ಕೆ ಚುನಾವಣೆ ಆಯೋಗವೇ ಸರ್ಕಾರದ ಮುಖಾಂತರ ಸಭೆಗಳನ್ನ ಏರ್ಪಡಿಸುವಂಥದ್ದು, ದೃಶ್ಯ ಮಾಧ್ಯಮ ಮತ್ತು ಬೇರೆ ಸಾಮಾಜಿಕ ಜಾಲತಾಣದಲ್ಲಿ ಮಾತಾಡುವಂಥ ಅವಕಾಶವನ್ನು ಎಲ್ಲ ಅಭ್ಯರ್ಥಿಗಳಿಗೆ, ಎಲ್ಲ ರಾಜಕೀಯ ಪಕ್ಷಗಳಿಗೆ ಕೊಟ್ಟು ಪ್ರತಿ ಪಂಚಾಯಿತಿ, ಪ್ರತಿ ವಾರ್ಡ್ನಲ್ಲಿ ಎಲ್ಲ ಅಭ್ಯರ್ಥಿಗಳು ಒಂದೇ ವೇದಿಕೆಯಿಂದ ಮಾತಾಡುವಂಥ ಒಂದು ಸ್ಥಿತಿ ನಿರ್ಮಾಣ ಮಾಡೋದ್ರ ಜೊತೆಗೆ ಯಾವುದೇ ರೀತಿಯ ಬೇರೆ ರೀತಿಯ ಪ್ರಚಾರಕ್ಕೆ ಅವಕಾಶ ಇಲ್ಲದೆ ಇರುವಂಥ ರೀತಿಯಲ್ಲಿ ವ್ಯವಸ್ಥೆ ಮಾಡಬೇಕು. ಮತ್ತು ಸಾರ್ವಜನಿಕ ಸಭೆಗಳಿಗೆ ನಾಮಕ ಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಸಹಸ್ರಾರು ಜನರನ್ನು ಸೇರಿಸಿ ಒಂದು ನಾಮಪತ್ರ ಸಲ್ಲಿಸುವಂಥ ಒಂದು ವ್ಯವಸ್ಥೆಯೂ ಕೂಡ ಹೋಗಬೇಕು. ಅದು ಭಾಳ ಸರಳವಾಗಿ ಕೆಲವರಿಗೆ ಮಾತ್ರ ಸೀಮಿತ ಆಗಿರುವಂಥ ಒಂದು ಚಟುವಟಿಕೆ ಆಗಬೇಕು. ಅದರ ಜೊತೆ ಜೊತೆಗೆ ಚುನಾವಣೆಗಿಂತ ಮುಂಚೆ ನಲವತ್ತೆಂಟುಗಳ ಗಂಟೆಗಳ ಮುಂಚೆ ಏನು ಪ್ರಚಾರ ನಿಲ್ತದೆ ಚುನಾವಣೆ ಮುಗಿಯೋದಕ್ಕಿಂತ ಮುಂಚೆ, ಅದಾದ ನಂತರ ಮನೆ ಮನೆಗೆ ಹೋಗಿ ಮತ ಕೇಳುವಂಥ ಒಂದು ಪ್ರಕ್ರಿಯೆ ಏನಿದೆ ಅದನ್ನು ಕೂಡ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಆ ಸಂದರ್ಭದಲ್ಲಿ ಭಾಳಷ್ಟು ಹಣ ಹಂಚುವಂಥ ಮತ್ತೊಂದು ಕೆಲಸ ಮಾಡುವಂಥದ್ದು ನಡೀತಾ ಇದೆ ಅನ್ನುವಂಥ ಆರೋಪ ಕೂಡ ಇದೆ. ಹೀಗೆ ಅನೇಕ ಸುಧಾರಣೆಗಳನ್ನು ತರಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಒಂದು ದೇಶ ಒಂದು ಚುನಾವಣೆ ಜೊತೆ ಜೊತೆಗೆ ಈ ಎಲ್ಲ ಇಡೀ ಚುನಾವಣಾ ಪ್ರಕ್ರಿಯೆಯನ್ನು ಚುನಾವಣಾ ಆಯೋಗದಿಂದ ಹಿಡಿದು ಪಕ್ಷಾಂತರ ನಿಷೇಧ ಕಾಯ್ದೆಯಿಂದ ಹಿಡಿದು ಇವೆಲ್ಲವನ್ನು ಕೂಡ ಸಮಗ್ರವಾಗಿ ಪರಿಶೀಲಿಸಿ ವಿಮರ್ಶೆ ಮಾಡಿ ಎಲ್ಲ ರಾಜಕೀಯ ಪಕ್ಷಗಳ ವಿಶ್ವಾಸ ತೆಗೆದುಕೊಂಡು ಒಂದು ಆದರ್ಶವಾದಂಥ ಚುನಾವಣಾ ಪದ್ಧತಿಯನ್ನು ಈ ರಾಷ್ಟ್ರದಲ್ಲಿ ಜಾರಿ ತರಲಿಕ್ಕೆ ಪ್ರಯತ್ನ ಪಟ್ಟರೆ ಅದೊಂದು ಸದುದ್ದೇಶದ ಒಂದು ಪ್ರಯತ್ನ ಅಂತ ಹೇಳ್ಬೋದೇ ಹೊರತು, ಇಲ್ಲದೆ ಹೋದರೆ ಇವತ್ತು ಒಬ್ಬ ವ್ಯಕ್ತಿಗಿರುವಂಥ ಜನಪ್ರಿಯತೆ ಅಥವಾ ಒಂದು ಪಕ್ಷಕ್ಕಿರುವಂಥ ಪ್ರಾಬಲ್ಯವನ್ನೇ ಬಳಸಿಕೊಂಡು ಅದು ಮುಂದೆಯೂ ಹೀಗೆ ಇರುತ್ತೆ ಅಂತ ನಿರೀಕ್ಷೆ ಮಾಡೋದು ಆ ಕಾರಣಕ್ಕೋಸ್ಕರ ಇದು ಆಗ್ತಾ ಇದ್ದರೆ ಅದು ತಪ್ಪಾಗ್ತದೆ. ಅದು ಅಂತಿಮವಾಗಿ ಅದರ ಗುರಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ಪ್ರಕ್ರಿಯೆಯಲ್ಲಿ ಪ್ರಾದೇಶಿಕ ಪಕ್ಷಗಳು ದೊಡ್ಡ ಹೊಡೆತವನ್ನು ತಿಂತವೆ. ಜೊತೆಗೆ ರಾಷ್ಟ್ರೀಯ ಪಕ್ಷಗಳಲ್ಲೂ ಕೂಡ ಯಾರೋ ಒಬ್ಬ ನಾಯಕ ಪ್ರಬಲನಾಗಿರ್ತಕ್ಕಂಥವನೇ ಎಲ್ಲ ಒಂದು ತನ್ನ ಪ್ರಭಾವವನ್ನು ಬೀರಿ ಹೆಚ್ಚು ಸೀಟು ಗಳಿಸಲಿಕ್ಕೆ ಒಂದು ಕೂಡ ಅವಕಾಶ ಇರ್ತದೆ. ಮತ್ತು ಇಡೀ ಒಂದು ಪ್ರಜಾಪ್ರಭುತ್ವದ ಮೂಲ ಆಗಿರ್ತಕ್ಕಂಥ ಫೆಡರಲ್ ಸಿಸ್ಟಮ್ ಏನಿದೆ, ಇಂಡಿಯಾ ಯೂನಿಯನ್ ಆಫ್ ಸ್ಟೇಟ್ಸ್ ಅಂತಿದೆಯೇ ಹೊರತು ಇಂಡಿಯಾ ಅಂತಿಲ್ಲ ಸಂವಿಧಾನದಲ್ಲಿ. ಎಲ್ಲ ಯೂನಿಯನ್ ಆಫ್ ಸ್ಟೇಟ್, ಇಡೀ ರಾಜ್ಯಗಳ ಒಕ್ಕೂಟವೇ ಒಂದು ರಾಷ್ಟ್ರ ಅಂತೇಳಿ ಸಂವಿಧಾನ ಹೇಳಿದೆ. ಅದಕ್ಕೆ ಧಕ್ಕೆ ಬರುವಂಥ ಸಂದರ್ಭಕ್ಕೆ ಅವಕಾಶ ಕೊಡಬಾರ್ದು. ಹಾಗೆ ಇವೆಲ್ಲದರ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ಒಂದು ಚರ್ಚೆ ಜನಸಾಮಾನ್ಯರ ಮಟ್ಟದಲ್ಲೂ ನಡೀಬೇಕು, ವಿಶ್ವವಿದ್ಯಾಲಯಗಳಲ್ಲೂ ನಡೀಬೇಕು, ಸಾರ್ವಜನಿಕರ ಮಟ್ಟದಲ್ಲೂ ನಡೀಬೇಕು, ಶಾಸನಸಭೆ ಸಂಸತ್ನಲ್ಲೂ ನಡೀಬೇಕು. ಅದಾದ ನಂತರವೇ ಈ ಬಗ್ಗೆ ಒಂದು ಸರ್ವಸಮ್ಮತಿ ಮೂಡಿದರೆ ಅಥವಾ ಬಹುತೇಕ ಸಮ್ಮತಿ ಬಂದರೆ ಈ ಪ್ರಕ್ರಿಯೆಯಲ್ಲಿ ಮುಂದುವರಿಬೋದು ಅನ್ನೋದು ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ.